ನಮಸ್ತೆ ಸ್ನೇಹಿತರೆ.
ನಾವು ಈ ಜ ಇದರಲ್ಲಿ ಒಂದು ಜಾಗ ತಗೊಳ್ಬೇಕಂತ ಬಂದದ್ದು. ನಮ್ಮ ಟ್ರಸ್ಟ್ ಇದೆ ಸಭೆಗೆ. ಅಂಥ ಸಮಯ ಬಂದಾಗ ಈಗೇನು ನಾಗನ ಪ್ರತಿಷ್ಠೆ ಆಗಿದೆ, ಅಲ್ಲಿ ದೊಡ್ಡ ಹುತ್ತ ಇತ್ತು. ಇಲ್ಲಿ ದುಡ್ಡಿಲ್ಲ, ನೀವು ಕಟ್ಟೋದನ್ನು ಸಂತೋಷದಿಂದ ನಾನು ರಿಜಿಸ್ಟರ್ ಮಾಡಿಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಹಾಗೆ ನಮಗೆ ಇದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಜಾಗವನ್ನು ದಾನ ಮಾಡಿಕೊಟ್ಟರು ರಾಮಣ್ಣಗೌಡ ಅಂತ ಹೇಳೋ ಒಬ್ಬ ಮಹಾತ್ಮ.
ಓಹೋ. ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ತುಂಬಾ ಪವರ್ಫುಲ್ ಆಗಿರೋಂಥ ಒಂದು ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಬಂದಿದ್ದೀನಿ. ನೋಡಿ, ಈ ಕಾಂಪೌಂಡಲ್ಲಿ ಇರೋ ದೊಡ್ಡ ಮರಗಳಿದೆಯಲ್ಲ, ಈ ಆವರಣನ ಒಂದ್ಸರಿ ನೋಡ್ಕೊಂಡು ಬಿಡಿ. ನೋಡಿ, ಇದು ಎಂಟ್ರೆನ್ಸ್. ನಾನು ಮಧ್ಯಾಹ್ನ ಹನ್ನೊಂದುವರೆಗೆ ಬಂದರೂ ಕೂಡ ನೋಡಿ ಇಷ್ಟು ಜನ ಇದ್ದಾರೆ. ತುಂಬಾ ಶಕ್ತಿಯುತವಾದಂಥ ಒಂದು ದೇವಾಲಯ. ಎಲ್ಲ ಕಡೆ ಈ ದೇವಾಲಯ ಸಿಗಲ್ಲ, ತುಂಬ ರೇರಾಗಿ ಮಾಡಿರ್ತಾರೆ. ಆದರೆ ನಮ್ಮ ಪುಣ್ಯ, ನಮಗೆ ನಿಯರೆಸ್ಟಾಗಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಪರಿಚಯನ ನಿಮಗೆ ಮಾಡಿಸ್ತೀನಿ. ಯಾಕಂದರೆ ನಿಮ್ಮ ಸರ್ವ ಸಮಸ್ಯೆಗಳಿಗೂ ಪರಿಹಾರ ಸಿಗುವಂಥ ಒಂದು ದೇವಸ್ಥಾನ. ನೋಡಿ, ಎಂಟ್ರೆನ್ಸಿಗೆ ಬಂದ್ವಿ. ಯಾವ ದೇವಸ್ಥಾನಪ್ಪ ಅಂತ ಕೇಳ್ತೀರಾ? ನೋಡಿಬಿಡಿ, ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ನಾವು ಯಾವುದೇ ಕಾರ್ಯಗಳು ಮಾಡಲಿ, ಯಾವುದೇ ಕಾಯಕಗಳನ್ನ ಮಾಡಲಿ, ಮೊದಲಿಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ನಾವು ಪೂಜೆ ಮಾಡಿಸ್ಕೊಳ್ಬೇಕಂತೆ. ಇತ್ತೀಚೆಗಂತೂ ತುಂಬ ಜನಕ್ಕೆ ಸರ್ಪದೋಷ, ನಾಗದೋಷ, ಸಾಲಬಾಧೆ ಮತ್ತು ರಾಹುಕೇತು ದೋಷಗಳು ತುಂಬಾ ಕಾಡ್ತಿದೆ ಮತ್ತು ತುಂಬಾ ಪೂಜೆಗಳನ್ನ ಮಾಡಿಸ್ತಿರ್ತಾರೆ. ಹಾಗಾಗಿ ಅಷ್ಟೆಲ್ಲ ಸರ್ವ ಸೇವೆಗಳನ್ನು ಮಾಡಿಕೊಡೋ ಅಂಥ ಒಂದು ದೇವಾಲಯ ಇದು. ತುಂಬಾ ಪವರ್ಫುಲ್ ಆಗಿರೋ ಅಂಥ ಮತ್ತು ತುಂಬ ಪೀಸ್ಫುಲ್ ಆಗಿರೋ ಅಂಥ ಒಂದು ದೇವಾಲಯ. ಈ ದೇವಾಲಯದ ಪರಿಚಯನ ಮಾಡಿಸ್ತೀನಿ ಇವತ್ತು. ಯಾರಿಗೆಲ್ಲ ಅಗತ್ಯ ಇದೆ ಖಂಡಿತ ಭೇಟಿ ಕೊಡಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ. ನೋಡಿ, ಇದೇ ಎಂಟ್ರೆನ್ಸ್. ದೇವಾಲಯನ ತೋರಿಸ್ತೀನಿ. ತುಂಬಾ ಪ್ರಶಾಂತವಾಗಿದೆ ಫ್ರೆಂಡ್ಸ್. ಒಮ್ಮೆ ಬಂದರೆ ಖಂಡಿತ ಮತ್ತೆ ಮತ್ತೆ ಬರ್ತೀರಾ. ಅಷ್ಟು ಪೀಸ್ಫುಲ್ಲಾಗಿ ಪ್ರಶಾಂತವಾಗಿರೋವಂಥ ಒಂದು ದೇವಸ್ಥಾನ. ಇಲ್ಲಿಗೆ ಒಂದೆರಡು ಸಾರಿ ಬಂದೋಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗೋದ್ರ ಜೊತೆಗೆ ತುಂಬಾ ಮನಃಶಾಂತಿ ಸಿಗುತ್ತೆ, ಅದಂತೂ ಖಂಡಿತ. ಇದು ಯಾಗಶಾಲೆಗೆ ಹೋಗುವಂಥ ಬಾಗಿಲು. ನೀಟ್ ಎಲ್ಲ ನೀಟಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಇದು ಮೆಸ್ಸಾಕಿರೋಂಥದ್ದು ಯಾಗಶಾಲೆ. ನೋಡಿ, ಲೆಫ್ಟಲ್ಲಿ ಹೀಗೆ ಹೋಗಿ ಹೊರಟ್ವಿ. ಇಲ್ಲಿ ಕೈಕಾಲು ತೊಳಿಲಿಕ್ಕೆ ನೀರಿನ ವ್ಯವಸ್ಥೆ ಇದೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ನೋಡಿ, ಇದು ಬಲಭಾಗ ದೇವಸ್ಥಾನಕ್ಕೆ ಎಂಟ್ರೆನ್ಸ್. ಹಾಗೆ ಇನ್ನೊಂದು ಸ್ವಲ್ಪ ಲೆಫ್ಟಲ್ಲಿ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸರ್ವ ಜನತೆ ಕೂಡ ಸಮಾನವಾಗಿ ಬಂದು ನಾಗರಕಲ್ಲಿಗೆ ತನ್ನಿ ಎರೆಯೋದು ಅಥವಾ ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗಂಗಿದ್ರೆ ಅವರೇ ಸ್ವತಂತ್ರವಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ಒಂದು ಅವಕಾಶನ ಮಾಡಿದ್ದಾರೆ. ನೋಡಿ, ಮೊದಲಿಗೆ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಹೋಗ್ಬೋದು. ತನಿ ಇರೋರೆಲ್ಲ ಬಂದು ಇಲ್ಲಿ ತನಿ ಏರ್ಕೊಳ್ಬೋದು. ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲೂ ಕೂಡ.
ನೋಡ್ತಿರಲ್ಲ ಫ್ರೆಂಡ್ಸ್, ಹಾಗೆ ಅಲ್ಲಿಂದಾನೇ ಒಂದು ಎಂಟ್ರೆನ್ಸ್ ಇದೆ. ಇದೇ ದಾರಿಯಲ್ಲಿ ಹೋಗೋಣ. ನೋಡಿ, ದೊಡ್ಡ ದೊಡ್ಡ ಮರಗಳು ಹಾಕಿದ್ದಾರೆ. ತುಂಬಾ ಪೀಸ್ಫುಲ್ ಆಗಿದೆ. ಎಲ್ಲೋ ಬೇರೆ ಕಡೆ ದೂರ ಬಂದಿದ್ದೀವಿ ಅನ್ನೋ ಫೀಲ್ ಆಗುತ್ತೆ. ಆದರೆ ಸಿಟಿ ಒಳಗಡೆ ಇರೋವಂಥ ಒಂದು ದೇವಾಲಯ ಇದು. ಸಿಟಿಯಿಂದ ಸ್ವಲ್ಪ ದೂರ, ಹಾಗಾಗಿ ತುಂಬಾ ಪ್ರಶಾಂತತೆಯನ್ನು ಕಾಪಾಡಿಕೊಂಡಿದೆ. ಇಲ್ಲಿ ನವಗ್ರಹಗಳ ಗುಡಿ ಇದೆ, ನೋಡ್ಕೊಂಡ್ಬಿಡಿ. ನಾನು ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಇರ್ತೀನಿ, ಹಾಗಾಗಿ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದ್ರಂತೂ ತುಂಬಾ ಕ್ಯೂ ಇರುತ್ತೆ, ತುಂಬಾ ರಶ್ ಇರುತ್ತೆ. ಹಾಗಾಗಿ ಬೆಳಿಗ್ಗೆ ಹತ್ತು ಗಂಟೆಗೆ ಬರೋಕ್ಕೆ ಹೋಗಲಿಲ್ಲ. ನಾನು ಸುಮಾರು ಒಂದು ಹನ್ನೊಂದುವರೆಗೆ ಬಂದಿದ್ದೆ, ಆಗ ಕೂಡ ಇಷ್ಟೊಂದು ಜನ ಇದ್ದರು. ಪ್ರತಿ ಮಂಗಳವಾರ ನಾನಿಲ್ಲಿ ಬಂದು ವಿಭೂತಿನ ಧರಿಸಿ ದೇವರಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ. ತುಂಬಾ ಪೀಸ್ಫುಲ್ಲಾಗಿರುತ್ತೆ ಮನಸ್ಥಿತಿ. ನೋಡಿ, ಲಾನ್ ಎಲ್ಲ ಇದೆ, ತುಂಬಾ ನೀಟ್ನೆಸ್ ಇದೆ, ಮರಗಳೆಲ್ಲ ದೊಡ್ಡದಾಗಿದೆ, ತುಂಬಾ ಪ್ರಶಾಂತವಾದಂಥ ಒಂದು ವಾತಾವರಣ. ಇಲ್ಲಿನ ಟ್ರಸ್ಟಿಗಳಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಒಂದು ಟ್ರಸ್ಟನ್ನು ಮಾಡಿಕೊಂಡು ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇರೋಂಥ ಒಂದು ದೇವಾಲಯ ಇದು. ಲಾಸ್ಟಲ್ಲಿ ನಾನು ಗುರುಗಳ ಜೊತೆನೇ ಮಾತಾಡಿಸ್ತೀನಿ, ಅವರೇ ಹೇಳ್ತಾರೆ ಇಲ್ಲಿ ಎಲ್ಲ ಮಾಹಿತಿ ಬಗ್ಗೆ. ನೋಡಿ, ಪ್ರಸಾದ ಹಂಚಿಕೆ ನಡೀತಾ ಇದೆ.
ವಿಡಿಯೋ ಮಾಡ್ಕೊತಿದ್ದೆ ನಾನು ಸುಮ್ಮನೆ ವಾಟ್ಸಪ್ಪಲ್ಲೇ ಇದಕ್ಕೆ ಬಿಡೋಕ್ಕೆ.
ಇದು ದೇವಾಲಯದ ಆವರಣ. ನೋಡಿ, ಬಲಭಾಗದಲ್ಲಿ ಯಾಗಶಾಲೆ ಇದೆ, ಎಡಭಾಗದಲ್ಲಿ ದೇವಸ್ಥಾನ. ಹಾಗೆ ಎದುರಿಗೆ ಗೋಶಾಲೆ ಕಾಣಿಸುತ್ತೆ, ಅದನ್ನು ಕೂಡ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಪ್ರತಿನಿತ್ಯ ಇಲ್ಲಿ ಏನು ಕಾರ್ಯಕ್ರಮಗಳಿರುತ್ತೆ ಅದನ್ನು ಬೋರ್ಡಲ್ಲಿ ಬರೆದು ಹಾಕಿರ್ತಾರೆ. ನೋಡಿ, ಅರ್ಚನೆ ಚೀಟಿ ಕೊಡೋದಿರ್ಬೋದು ಅಥವಾ ಪ್ರಸಾದ ಸೇವನೆ ಎಲ್ಲ ಇಲ್ಲೇ ನಡೀತಾ ಇರುತ್ತೆ ಹೊರಗಡೆ. ನಾನು ಎಲ್ಲೂ ನೋಡಿಲ್ಲ ಇಷ್ಟು ಅಚ್ಚುಕಟ್ಟು, ಇಷ್ಟು ಒಗ್ಗಟ್ಟು. ಇಲ್ಲಿನ ಟ್ರಸ್ಟಿಗಳು ಅಷ್ಟು ಚೆಂದ ನಡ್ಸ್ಕೊಂಡು ಹೋಗ್ತಾರೆ ದೇವಸ್ಥಾನನ. ತುಂಬಾ ಖುಷಿಯಾಗುತ್ತೆ. ಬೇರೆಲ್ಲ ದೇವಸ್ಥಾನಗಳಲ್ಲಿ ತಟ್ಟೆಗೆ ದುಡ್ಡು ಹಾಕಿದರೆ ಸಾಕು, ಪಟ್ಟಂತ ಅಲ್ಲೇ ಎತ್ಕೊಂಡು ಸೊಂಟಕ್ಕೆ ಎರಗಿಸ್ಕೊಳ್ತಿರ್ತಾರೆ. ಅಂಥದ್ದನ್ನೆಲ್ಲ ನಾವು ನೋಡಿದ್ದೀವಿ. ಹಾಗಾಗಿ ಈ ದೇವಸ್ಥಾನ ನೋಡಿದರೆ ನಿಮಗೆ ತುಂಬಾ ವಿಭಿನ್ನ ಅನಿಸುತ್ತೆ. ದೇವಸ್ಥಾನದ ಬಾಗಿಲಿಗೆ ಎಂಟ್ರೆನ್ಸಿಗೆ ಬಂದ್ವಿ. ಹಾಗೆ ಪಕ್ಕದಲ್ಲಿ ಇನ್ನೊಂದು ನಾಗರಕಲ್ಲು ಪ್ರತಿಷ್ಠಾಪನೆ ಇದೆ, ಅದನ್ನು ತೋರಿಸ್ಕೊಂಡು ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ಬಿಡೋಣ. ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇದು ದೇವಾಲಯದ ಎಂಟ್ರೆನ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್.
ನೋಡಿ, ಇಲ್ಲಿ ಇನ್ನೊಂದು ನಾಗರ ಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿನಿತ್ಯ ಒಳಗೆ ಹೇಗೆ ಮಾಡ್ತಾರೋ ಹಾಗೆ ಇಲ್ಲೂ ಕೂಡ ಅಭಿಷೇಕ, ಅರ್ಚನೆ, ಪೂಜೆಗಳು ಸಾಂಗುವಾಗಿ ನಡೀತಾ ಇರುತ್ತೆ. ಹತ್ರದಿಂದ ಝೂಮ್ ಮಾಡಿ ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ. ಪ್ರತಿನಿತ್ಯ ಹಾಲು, ಎಳನೀರು ಅಭಿಷೇಕ ಇದ್ದೇ ಇರುತ್ತೆ. ಇಷ್ಟೊಂದು ಅಚ್ಚುಕಟ್ಟಾಗಿ ಪೂಜೆ ಮಾಡೋದು ನಿಜವಾಗ್ಲೂ ನೀವೆಲ್ಲೂ ನೋಡಿರಲ್ಲ. ಒಮ್ಮೆ ಭೇಟಿ ಕೊಡಿ ಫ್ರೆಂಡ್ಸ್, ಬಹಳ ಖುಷಿ ಪಡ್ತೀರಿ. ತುಂಬಾ ಮನಃಶಾಂತಿ ಸಿಗೋಂಥ ಒಂದು ದೇವಾಲಯ. ನೋಡಿದ್ರಲ್ಲ ನೋಡಿ, ಆವರಣ ಎಷ್ಟು ಪರಿಶುದ್ಧವಾಗಿದೆ, ತುಂಬಾ ಶಾಂತವಾಗಿದೆ. ಹಾಗೆ ಹಿಂದುಗಡೆ ಒಂದು ಮಠ ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಹಿಂದುಗಡೆ ಬಂದು ನಮಸ್ಕಾರ ಮಾಡಲಿಕ್ಕೆ ಇಲ್ಲಿಗೆ ಬಂದೆ. ಈ ಸ್ಪಾಟಿಗೆ ಬಂದ ತಕ್ಷಣ ಒಂದು ಗರುಡ ಒಂದು ಐದಡಿ ಹತ್ರಕ್ಕೆ ತಲೆ ಹತ್ರಕ್ಕೆ ಬಂದು ಮೇಲೆ ಪಾಸಾಗ್ಬಿಡ್ತು. ಸಖತ್ತು ರೋಮಾಂಚನ ಆಯಿತು ಫ್ರೆಂಡ್ಸ್. ಕತ್ತೆತ್ತು ನೋಡಿದ್ರೆ ಮೇಲೆ ಮೂರು ಗರುಡಗಳು ಸುತ್ತುತ್ತಾ ಇದೆ ನೋಡಿ. ನನ್ನ ಕ್ಯಾಮ್ರಾ ಹಿಡಿಯೋಷ್ಟರಲ್ಲಿ ತುಂಬ ಮೇಲೆ ಹಾರೋಗ್ಬಿಡ್ತು. ಬ್ರೌನ್ ಕಲರ್, ಕತ್ತು ಸುತ್ತ ಬಿಳಿ. ನಿಜವಾಗ್ಲೂ ಸಖತ್ ರೋಮಾಂಚನ ಆಯಿತು ಫ್ರೆಂಡ್ಸ್. ನಿಜವಾಗ್ಲೂ ಮೇಲೆ ಹೋಗಿ ಬಿಡ್ತು ನೋಡಿ, ಹೋಯ್ತು. ಸಖತ್ ಆಶ್ಚರ್ಯ ಆಯಿತು ನನಗಂತೂ. ಕತ್ತೆತ್ತು ನೋಡಿದ್ರೆ ಮೇಲೆ ಮೂರು ಗರುಡಗಳು ಸುತ್ತುತ್ತಾ ಇತ್ತು. ಬಹಳ ಖುಷಿ ಆಯಿತು. ಮತ್ತು ವಿಡಿಯೋ ತಗೊಂಡು ನಾನು ಮನೆ ಕಡೆ ಹೊರಟೆ. ಗಾಡಿಯಲ್ಲಿ ಹೋಗ್ತಾ ತಲೆ ಮೇಲೆ ಅದೇ ಹದ್ದು ಪಾಸಾಗಿ ಮುಂದಕ್ಕೆ ಹೋಯಿತು. ಅದೇನು ಅಂತ ಗೊತ್ತಾಗಲಿಲ್ಲ. ಸಖತ್ ಆಶ್ಚರ್ಯ ಆಯಿತು ನನಗಂತೂ. ಹಾಗೆ ಸಮಾಧಾನ ಮಾಡಿಕೊಂಡು ಪ್ರದಕ್ಷಿಣೆನ ಮುಂದುವರಿಸ್ದೆ. ನೋಡಿ, ಇದು ಮಠ ಕಟ್ತಿರೋ ಅಂಥದ್ದು. ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಒಂದು ಕ್ಷಣ ಸ್ಟನ್ ಆಗಿಬಿಟ್ಟೆ ನಿಜವಾಗ್ಲೂ. ನೋಡಿ, ತುಳಸಿ ವನ ಕೂಡ ಮಾಡಿದ್ದಾರೆ. ಇಲ್ಲಿ ಟ್ರಸ್ಟಿಗಳದ್ದು ಅಷ್ಟು ಒಗ್ಗಟ್ಟಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಒಳಗೊಬ್ರು ಪೂಜೆ ಮಾಡ್ತಾರೆ, ಇನ್ನೊಬ್ಬರು ಏನೋ ಅರ್ಚನೆ ಟಿಕೆಟ್ ಕೊಡೋದು ಅಥವಾ ಪ್ರಸಾದ ಹಂಚಿಕೆ ಮಾಡೋದಿರ್ಬೋದು. ಒಬ್ರೊಬ್ರು ಒಂದಕ್ಕೊಂದೊಂದು ಕಾಯಕ ಮಾಡ್ತಾ ಇರ್ತಾರೆ. ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಭಾಳ ಹೆಮ್ಮೆ ಆಗುತ್ತೆ. ಒಂದು ರೂಪಾಯಿ ಕೂಡ ಯಾರೂ ಮುಟ್ಟಲ್ಲ, ಎಲ್ಲ ತೆಗೆದು ಉಂಡಿಯಲ್ಲಿ ಹಾಕ್ತಾರೆ. ತುಂಬಾ ಒಗ್ಗಟ್ಟಿದೆ ಈ ಟ್ರಸ್ಟಲ್ಲಿ. ಬೇರೆ ದೇವಾಲಯಗಳಲ್ಲಿ ಇಂಥ ಒಂದು ಸೀನನ್ನು ನಾವು ಖಂಡಿತ ನೋಡಲಿಕ್ಕಾಗಲ್ಲ. ಫ್ರಂಟಿಗೆ ಬಂದ್ವಿ, ಮುಂಭಾಗಕ್ಕೆ ಒಂದು ಪ್ರದಕ್ಷಿಣೆ ಆಯಿತು. ಈಗ ದೇವಾಲಯದ ಆಪೋಸಿಟ್ಟೇನೆ ಯಾಗಶಾಲೆ ಇದೆ. ಯಾಗಶಾಲೆ ಕೂಡ ತೋರಿಸ್ಬಿಡ್ತೀನಿ. ಅಂದರೆ ಯಜ್ಞ ಮಾಡೋ ಅಂಥ ಜಾಗ. ನಾನು ಸುಮಾರು ಒಂದೂವರೆ ಎರಡು ವರ್ಷದಿಂದ ಪ್ರತಿ ಮಂಗಳವಾರ ಇಲ್ಲಿ ಬಂದು ಹೋಗ್ತೀನಿ. ಮನಸ್ಸಿಗೆ ತುಂಬಾ ಶಾಂತಿ ಫ್ರೆಂಡ್ಸ್. ನನ್ನ ಪುಣ್ಯಕ್ಕೆ ಇವತ್ತು ಆಶ್ಲೇಷ ಬಲಿ ಪೂಜೆ ಇದೆ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಓಕೆ.
ಕಾಲರಾತ್ರಿ ಸ್ವಾಹ ಭೋ ಕಾಲರಾತ್ರಿ ಓಂ ಧ್ಯಾನ ಧ್ಯಾನ ಮಮ ಸಾಕರಂ ರಕ್ಷ ರಕ್ಷಾ ಓಂ ಯಮಜಿಹ್ವಾಯ ಸ್ವಾಹ ಭೋ ಯಮಜಿಹ್ವಾಯ ಧ್ಯಾನ ಧ್ಯಾನ ಮಮ ಸಾಗರಂ ರಕ್ಷ ರಕ್ಷಾ ತರ್ಪಯಾಮಿ ಓಂ ಕುಮುದ್ವತಿ ಸ್ವಾಹ ಭೋ ಕುಮುದ್ವತಿ ಮಮ ಧ್ಯಾನ ಧ್ಯಾನ ಮಮ ಸಾಗರಂ ರಕ್ಷ ರಕ್ಷಾ ತರ್ಪಯಾಮಿ
ಓಂ ಶೇಷಾಯ ನಮಃ, ಅನಂತಾಯ ನಮಃ, ವಾಸುಕೇ ನಮಃ, ಶಾಶ್ವತೋಚಿತಾಯ ನಮಃ, ಭೂಧರಾಯ ನಮಃ, ಸರ್ವಕಾಮಾಯ ನಮಃ, ವಿಶ್ವಕಲ್ಪಾಯ ನಮಃ, ಹರಿಪ್ರಿಯಾಯ ನಮಃ, ಜಗತ್ಪಾಲಕಾಯ ನಮಃ, ಈಶಾಯ ನಮಃ, ವಿಶ್ವವಿಶ್ವಾಯ ನಮಃ, ಕ್ಷೇಮಭದ್ರಾಯ ನಮಃ, ಪಾತಾಳವಾಸಿನೇ ನಮಃ, ಸರ್ವಸಮಸ್ಯಾಯ ನಮಃ, ಮಹಾಭೋಗಿನೇ ನಮಃ, ಅತಿಮೋಘಾಯ ನಮಃ, ಅತಿಥೇ ನಮಃ, ಸುಂದರದರ್ಶಕಾಯ ನಮಃ, ಅಪರಾಮಂತಾಯ ನಮಃ, ಅಮರರತ್ನಮುಖಾಯ ನಮಃ, ಹಾರಿಣೇ ನಮಃ, ವೃಣಾಹಾರಿಣೇ ನಮಃ, ಪ್ರಭಾಕರಾಯ ನಮಃ, ಸರ್ವದೋಷಹರಾಯ ನಮಃ, ಸರ್ವರೋಗಹಾರಿಣೇ ನಮಃ, ಧನಪ್ರದಾಯಕಾಯ ನಮಃ, ನಿಧಿರತ್ನಸಂತಷ್ಟಾಯ ನಮಃ, ನಿಧಿಸಾಧನಕಾಯ ನಮಃ, ರತ್ನಭೂಷಣಸ್ವಾಧ್ಯಾಯ ನಮಃ, ರತ್ನಾಕರಸಮಾಶ್ರಯಾಯ ನಮಃ, ಭೂಮಂಡಲಾಧಿವಾಸಿನೇ ನಮಃ, ಭೂಗರ್ಭನಮಸ್ಕಾಯ ನಮಃ, ಭಾಸ್ಕರಕಲ್ಪದ್ರುವಾಯ ನಮಃ.
ಓಂ ವಿದ್ಯುಜಿಹ್ವಾಯ ಸ್ವಾಹ ಭೋ ವಿದ್ಯುಜಿಹ್ವಾಯ ಧ್ಯಾನ ಧ್ಯಾನ ಮಮ ಸಾಗರಂ ರಕ್ಷ ರಕ್ಷಾ ತರ್ಪಯಾಮಿ ಕಾಳಿಯೇ ಸ್ವಾಹ ಭೋ ಕಾಳಿ ಮಮ ಧ್ಯಾನ ಧ್ಯಾನ ಮಮ ಸಾಗರಂ ರಕ್ಷ ರಕ್ಷಾ ತರ್ಪಯಾಮಿ ಓಂ ದೂರ್ತಿಯೇ ಸ್ವಾಹ ಭೋ ದೂರ್ತಿ ಮಮ ಧ್ಯಾನ ಧ್ಯಾನ ಮಮ ಸಾಗರಂ ರಕ್ಷ ರಕ್ಷಾ ಓಂ ದೂರಶವಸೆ ಸ್ವಾಹ ಭೋ ದೂರಶವಸಾಯ ಧ್ಯಾನ ಧ್ಯಾನ ಮಮ ಸಾಗರಂ ರಕ್ಷ ರಕ್ಷಾ ತರ್ಪಯಾಮಿ
ನೋಡಿದ್ರಲ್ಲ ಫ್ರೆಂಡ್ಸ್, ಆಶ್ಲೇಷ ಬಲಿ ಪೂಜೆ ಇರ್ಬೋದು ಅಥವಾ ರಾಹುಕೇತು ಶಾಂತಿ ಇರ್ಬೋದು, ಯಾವ ದೇವಾಲಯದಲ್ಲೂ ಕೂಡ ಇಂಡಿವಿಜುವಲ್ ಆಗಿ ಮಾಡಿಕೊಡಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಮಾತ್ರ ಮಾಡಿಕೊಡ್ತಾರೆ. ಪೂರ್ತಿ ದೇವಸ್ಥಾನ ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ. ಹಾಗೆ ಅರ್ಚನೆ ಕೂಡ ಸ್ಟಾರ್ಟ್ ಆಗುತ್ತೆ. ನಾಲ್ಕೇ ಜನ ಬಂದರೂ ಕೂಡ ಅವರಿಗೂ ಕೂಡ ಮತ್ತೆ ಅರ್ಚನೆ ಮಾಡಿ ಮಹಾಮಂಗಳಾರತಿ ಮಾಡಿಕೊಡ್ತಾರೆ. ಹಾಗೆ ಸಂಕಲ್ಪ ಮಾಡಿದವ್ರಿಗೆ ಎಷ್ಟು ಅಚ್ಚುಕಟ್ಟಾಗಿ ಪೂಜೆ ಮಾಡಿಕೊಡ್ತಾರೆ ಅಂತ ಈ ಸಂಕಲ್ಪ ಆದಮೇಲೆ ನಾನು ಹೇಳ್ತೀನಿ.
ಅನಂತಮೂರ್ತಿ ಅನಂತ. ಓಂ ಧ್ರುವಾದ್ಯ ಧ್ರುವಾಪತಿ ಧ್ರುವಾ ಧ್ರುವೋ ರಾಜಾ ನಿಶಾನೇಂ ಧ್ರುವಂತೆ ರಾಜಾ ಧ್ರುವಂತೆ ವರುಣೋ ಧ್ರುವಂ ದೇವಬೃಹಸ್ಪತಿ ಇಂದ್ರಸ್ಯಾಗ್ನಿರಾಷ್ಟ್ರಂ ಧಾರಯಂತಾಂ ಧ್ರುವಂ ತ್ಯಾಗದಾಂ ನಿತ್ಯಾನಂದಸಂತಮೋದರಂಧ್ರೀಂ ಪುಷ್ಪೋಪಾಧೀಂ ಷಡ್ಜಸ್ತಂಧರಾಶಿಕ್ಷಂಕರಾಂಧಾಂ ಭಾವಯೇ ಸುಪದ್ಯಾಂ ಸಿಂಧೂರಾಣಮಿಂದುಕಾಂತಿವದನಂ ಕೇಯೂರಾರಾಧಿ ವಿರಾಮಂ ಜ್ಞಾನಶಕ್ತಿ ಗುಣಸ್ವಾಮಿ ನಮಃ. ವೇದೋಕ್ತಕರ್ಪೂರ ಮಂಗಳನಿರಾಜಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಮಹಿಷಃ. ಗೋ ಬ್ರಾಹ್ಮಣೇ ವಿಷ್ಣು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಕಾಲೇ ವರ್ಷದ ಪರ್ಜನ್ಯಃ ಪೃಥ್ವೀ ದೇಶೋಯಂ ಕ್ಷೋಭರಹಿತಾ ಸಜ್ಜನಾ ನಿರ್ಭಯಾಂ ಅಪುತ್ರಾ ಪುತ್ರಃ ಶರದಶ್ಶತಂ. ಶ್ರೀ ಸ್ವಾಮಿ ನಮಃ.
ವೇದೋಕ್ತಕರ್ಪೂರಂ ಆದದನ್ನು ಪುನಃ ಸರಿ ಮಾಡಿ ಆದಷ್ಟು ಒಂದುಗೂಡಿಸುವಂಥ ಕೆಲಸ ಅದನ್ನು ಭಗವಂತ ಸಂಪೂರ್ಣವಾಗಿ ಆಶೀರ್ವಾದ ಮಾಡಿ ಆ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಿ ಅವರಿಗೆ ಸುಖ ಶಾಂತಿ ನೆಮ್ಮದಿ ಕೊಡಬೇಕು ಅಂತ ಹೇಳಿ ಇವತ್ತಿನ ದಿನ ವಿಶೇಷವಾದಂಥ ನಾವು ನಾಳೆ ಚಂಪಾಷಷ್ಠಿ, ಇವತ್ತು ಪಂಚಮಿ, ಅದನ್ನು ಸ್ಕಂದ ಪಂಚಮಿ ಅಂತ ಹೇಳ್ತೀವಿ. ಸ್ಕಂದ ಪಂಚಮಿಯ ದಿನ ವಿಶೇಷವಾಗಿ ಸ್ವಾಮಿ ಸನ್ನಿಧಿಯಲ್ಲಿ ಅರಿಕೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಳ್ಳಿ. ಪ್ರಾರ್ಥನೆ ಆದ ಮೇಲೆ ಆಗತ್ತೆ. ಆದ ಮೇಲೆ ಬಂದು ಮತ್ತೆ ನೀವು ದಂಪತಿಗಳು ಬಂದು ಭಗವಂತನ ಯಥಾರೀತಿ ಸೇವನೆ ಮಾಡಿ ಮಾಡುವಂಥ ಪ್ರಾರ್ಥನೆ ಹೋಗಟ್ಟು ಆ ಸ್ವಾಮಿ ಆದಷ್ಟು ಶೀಘ್ರದಲ್ಲಿ ತೋರಿಸಿ ನೆಮ್ಮದಿ ಜೀವನವನ್ನು ಅನುಗ್ರಹಿಸಬೇಕಂತ ಪ್ರಾರ್ಥನೆ ಮಾಡಿ. ಇದಂ ಫಲಂ ಅಲ್ಲಿ ಬ್ರಹ್ಮಯ ದೇವಾಸ್ಥಾಪಿತಂ ಪುರಸ್ತವಾದ್ ತೇನ ತಸ್ಮೈ ನಮೋ ನಮಃ. ಓಂ ಮಾತೃಭ್ಯರ್ಮ ಗುರುಭ್ಯರ್ಮ ಆಚಾರ್ಯಭ್ಯರ್ಮ ಇಷ್ಟದೇವತಾಭ್ಯರ್ಮ ಗ್ರಾಮ ದೇವತಾಭ್ಯರ್ಮ ರಾಷ್ಟ್ರದೇವತಾಭ್ಯೋ ನಮಃ. ಏನೇ ತೊಂದರೆಗಳಿದ್ದರೂ ಎಲ್ಲ ಪರಿಹಾರ ಮಾಡಿ ಭಗವಂತ ಒಂದು ಸನ್ಮಾರ್ಗವನ್ನು ತೋರಿಸಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ.
ಇದೇ ರೀತಿ ಪ್ರತಿ ಅರ್ಚನೆ ಮಾಡಿಸಿದವ್ರಿಗೂ ಕೂಡ ನಮ್ಮ ಬೇಡಿಕೆನ ದೇವರಿಗೆ ಅವರು ಹೇಳಿ ಸಲ್ಲಿಸಿ ನಮಗೆ ಪ್ರಸಾದನ ಕೊಟ್ಟು ಮುಂದಕ್ಕೆ ಕಳಿಸ್ತಾರೆ. ತುಂಬ ಹಾಗೆ ದೇವಸ್ಥಾನದ ಬಗ್ಗೆ ಅವ್ರ ಬಾಯಿಂದನೇ ಒಂದಷ್ಟು ಮಾತಾಡಿಸ್ತೀನಿ, ನೋಡ್ಕೊಂಡ್ಬಿಡಿ.
ನಾವು ಈ ಇದರಲ್ಲಿ ಒಂದು ಜಾಗ ತಗೊಳ್ಬೇಕಂತ ಬಂದದ್ದು. ನಮ್ಮ ಟ್ರಸ್ಟ್ ಇದೆ ಸಭೆಗೆ. ಅಂಥ ಸಮಯ ಬಂದಾಗ ಈಗೇನು ನಾಗನ ಪ್ರತಿಷ್ಠೆ ಆಗಿದೆ, ಅಲ್ಲಿ ದೊಡ್ಡ ಹುತ್ತ ಇತ್ತು. ಈ ಲೇಔಟ್ ಮಾಡ್ತಾ ಇದ್ದವರು ಇಲ್ಲಿ ದೇವಸ್ಥಾನ ಮಾಡ್ತೀವಿ ಅಂತ ಏನೋ ಮಾತು ಬಂತು. ಆಗ ನಮ್ಮ ಇದ್ದ ನಮ್ಮ ಅಧ್ಯಕ್ಷರು ಶಿವರಾವ್ ಅಂತ ಅವರು ಒಂದು ಮಾತು ಹೇಳಿದ್ರು ಸಡನ್ ಆಗಿ, ನಮಗೆ ಕೊಟ್ಟರೆ ನಾವು ದೇವಸ್ಥಾನ ಕಟ್ತೀವಿ ಅಂತ.
ಹ್ಞೂ ಹ್ಞೂ ಓ ಹೌದಾ?
ಆಗ ಅವರು, ಸ್ವಾಮಿ ನನ್ನ ಕೈಯಲ್ಲಿ ದುಡ್ಡಿಲ್ಲ, ನೀವು ಕಟ್ಟದ ನಾನು ಸಂತೋಷದಿಂದ ನಾನು ರಿಜಿಸ್ಟರ್ ಮಾಡಿ ಕೊಟ್ಬಿಡ್ತೀನಿ ಅಂತ ಹೇಳಿದರು. ಹಾಗೆ ನಮಗೆ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಜಾಗವನ್ನು ದಾನ ಮಾಡಿಕೊಟ್ಟರು.
ಹಾಂ ಓಹೋ.
ರಾಮಣ್ಣಗೌಡ ಅಂತ ಹೇಳೋ ಒಬ್ಬ ಮಹಾತ್ಮ ಪುಣ್ಯಪುರುಷ ಕೊಟ್ಟದ್ದು.
ಹಾಂ ಹಾಂ ಹಾಂ
ಹಾಗಾಗಿ ಅಲ್ಲಿಂದ ಸಣ್ಣ ಮಟ್ಟಿಗೆ ನಾವು ಮಾಡಿದ್ವಿ.
ಹ್ಞೂ
ಆಮೇಲೆ ದೇವಸ್ಥಾನ ಮಾಡಬೇಕಂದಾಗ ಶೃಂಗೇರಿ ಗುರುಗಳ ಹತ್ರ ನಮ್ಮ ಅಭಿಪ್ರಾಯ ಕೇಳಿಕೊಂಡಾಗ ಅವರು ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಪ್ರತಿಷ್ಠೆ ಮಾಡಿ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಅಂತ ಹೆಸರಿಡಿ ಅಂತ ಅವರೇ ಹೆಸರುಗಳು ಕೊಟ್ಟರು. ಮುಂದೊಂದು ದಿನ ಒಳ್ಳೆ ದೊಡ್ಡ ಕ್ಷೇತ್ರ ಆಗ್ತದೆ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಅಲ್ಲಿ ನೆಲೆ ಇರ್ತಾನೆ, ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡ್ತಾನೆ ಅಂತ ಹೇಳೋಕೆ ನಾವು ದೇವಸ್ಥಾನ ಮಾಡಿ ಈ ಮಟ್ಟಕ್ಕೆ ಬೆಳ್ಕೊಂಡು ಬಂದೆ.
ಹ್ಞೂ
ಇದೀಗ ನಾವು ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವದ ಆಚರಣೆ ಮಾಡೋದ್ರಲ್ಲಿ ಇದ್ದೀವಿ.
ಓ ಹೌದಾ?
ಈ ಸಮಯದಲ್ಲಿ ನಾವು ಸ್ವಾಮಿಗೆ ಒಂದು ರಥವನ್ನು ಮಾಡಬೇಕಂತ ಕೂಡ ಮಾಡಿ ಅದು ಕೂಡ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಇಪ್ಪತ್ತೈದನೇ ವರ್ಷ ರಥ ಸಮರ್ಪಣೆ ಮಾಡಬೇಕಂತಿದ್ವಿ.
ಹಾಂ ಹಾಂ
ಹಾಗೆ ಹಿಂದೆ ಗುರುಭವನ ಕಟ್ತಾ ಇದ್ವಿ.
ಹಾಂ ಹಾಂ
ಶೃಂಗೇರಿ ಜಗದ್ಗುರುಗಳು ಬಂದು ಇಲ್ಲಿ ನಿಂತು ಅವರು ಒಂದು ದಿನ ನಮ್ಮನ್ನು ಹರಸಬೇಕು ಅಂತೇಳಿ ಗುರುಭವನವನ್ನು ಕೂಡ ಅದು ಕೂಡ ಕನ್ಸ್ಟ್ರಕ್ಷನ್ ಅಂತ ಕಾಲಕ್ಕೆ ಬಂತು.
ಓಹೋ.
ಕೆಲಸ ಮುಗಿದ ಅವನಿಗೆ ಪೇಂಟಿಂಗ್ ವರ್ಕ್ ಇನ್ನು ಶುರು ಮಾಡೋದಿದೆ. ಎಲ್ಲ ವೈರಿಂಗ್ ಎಲ್ಲ ಆಯಿತು, ಮ ನಡೀತದೆ.
ಹಾಂ ಹಾಂ ಓಕೆ.
ಕಾರ್ಪೆಂಟರ್ ವರ್ಕ್ ಮತ್ತೆ ಇನ್ನು ಪೇಂಟಿಂಗ್ ವರ್ಕ್ ಆಗಬೇಕು, ಫಿನಿಶಿಂಗ್ ಅದು ಇನ್ನೊಂದು ಎರಡು ತಿಂಗಳಲ್ಲಿ ತಯಾರಾಗುತ್ತೆ.
ಹಾಂ ಹಾಂ ಹಾಂ
ಹಾಗೆ ಈ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಗೋಶಾಲೆ ಕೂಡ ಇದೆ, ಅದು ಕೂಡ ಅಯಾಚಿತವಾಗಿ ಬಂದದ್ದು.
ಹ್ಞೂ ಹ್ಞೂ ಹಾಂ ಹಾಂ
ಒಬ್ಬರು ಗೋಶಾಲೆ ಮಾಡೋದಾದರೆ ನಾನು ಒಂದು ಡೊನೇಷನ್ ಕೊಡ್ತೇನೆ ಅಂತ ಹೇಳಿ. ಹಾಗೆ ಹದಿನೈದು ದಿನದಲ್ಲಿ ನಾವು ಒಂದು ಹಸುವನ್ನು ಒಬ್ಬರು ಅವರು ಅದಕ್ಕೆ ತಕ್ಕ ಬಿಲ್ಡಿಂಗ್ ಕಟ್ಟೋ ದುಡ್ಡನ್ನು ಕೊಟ್ಟು ಒಂದು ಹಸು ವ್ಯಾಪಾರ ಮಾಡಿ ತಂದು ಇಲ್ಲಿ ದೇವಸ್ಥಾನದಲ್ಲಿ ತಂದ್ವಿ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಅದೇನಾಯ್ತೋ ಗೊತ್ತಿಲ್ಲ, ದೇವಸ್ಥಾನ ಬಂದ್ಮೇಲೆ ಆ ಯಜಮಾನನಿಗೆ ಈ ಹಸು ಕರು ಎರಡು ನೀವೇ ಸಾಕೊಳ್ಳಿ ಸ್ವಾಮಿ, ನನಗೆ ಒಂದು ಪ್ರಸಾದ ಕೊಡಿ ಅಂತೇಳಿ ಬಿಟ್ಟೋದ.
ಹಾಂ
ಮೂವತ್ತು ಸಾವಿರಕ್ಕೆ ವ್ಯಾಪಾರ ಮಾಡಿ ಬಂದದ್ದು ನಾವು ಕರಿವಸ್ ಅವರು.
ಓ ಓ ಹೋ ಹೋ ಹಾಂ
ಹಾಗಾಗಿ ಈಗ ಹತ್ತು ಹಸುಗಳು ಇದೆ.
ಹಾಂ ಹಾಂ ಓ ಗೋಶಾಲೆ ಕೂಡ ನಡೆಸ್ತಾ ಇದ್ದೀರಿ.
ಗೋಶಾಲೆ ಕೂಡ ಹಾಗೆ ನಡೀತಾ ಉಂಟು, ಗೋಶಾಲೆ ನಡೀತಾ ಇದ್ದೀವಿ ಈಗ, ಚೆನ್ನಾಗಿದೆ.
ಹಾಂ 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 ಹಾಂ
ದೇವಸ್ಥಾನದಲ್ಲಿ ಪರ್ವಕಾಲವನ್ನು ನಾವು ಮಾಡ್ತಾ ಇದ್ವಿ. ಈ ನಾಳೆ ಸ್ಕಂದ ಷಷ್ಠಿ ವಿಶೇಷ ಸುಬ್ರಹ್ಮಣ್ಯ ಸೇವರ ಹುಟ್ಟಿದ ಹಬ್ಬ ಅಂತ ಹೇಳ್ತೀವಿ.
ಹ್ಞೂ ಹಾಂ ಹಾಂ
ಆ ದಿನ ನಾವು ಇಲ್ಲಿ ವಿಶೇಷ ಕಾರ್ಯಕ್ರಮ.
ಓ ಹೋ ಹಾಂ
ಇದು ಇಪ್ಪತ್ತೈದನೇ ಚಂಪಾಷಷ್ಠಿ ಆಚರಣೆ ನಾಳೆ ಆಗ್ತಾ ಇದೆ, ಬೆಳಗಿನ ಕಾರ್ಯಕ್ರಮ.
ಓ ಹೋ
ಆಮೇಲೆ
ಇಲ್ಲಿ ಭಕ್ತಾದಿಗಳಿಗೆ ಯಾವ್ಯಾವ ಪೂಜೆಗಳನ್ನ ಮಾಡಿಸಿ ಕೊಡ್ತೀರಿ?
ನಾವು ಇಲ್ಲಿ ದಿನ ಬೆಳಗ್ಗೆ ರುದ್ರಾಭಿಷೇಕ, ವಿಶೇಷ ಪಂಚಾಮೃತಾಭಿಷೇಕ, ಪ್ರಸನ್ನ ಪೂಜೆ, ಹಾಗೆ ನಾಗನ ಏನು ಆವಿರ್ಭಾವದ ಜಾಗ ಇತ್ತು ಆವಾಗ ಆ ಹುತ್ತ ಇತ್ತು, ಅಲ್ಲಿ ಪ್ರತ್ಯಕ್ಷ ನಾಗನ ಸಂಚಾರ ಕೂಡ ಇದೆ ಈಗ.
ಹಾಂ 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 ಹ್ಞೂ ಹ್ಞೂ
ಅಲ್ಲಿ ನಾವು ದಿನ ನಾಗನಿಗೆ ಅಭಿಷೇಕ ಪೂಜೆ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಪ್ರತಿ ಮಂಗಳವಾರ ವಿಶೇಷ ಪ್ರಸಾದ ಸೇವೆಯನ್ನು ಮಾಡುವ ಒಂದು ವ್ಯವಸ್ಥೆ ಮಾಡಿದ್ವಿ.
ಹ್ಞೂ
ಅದು ಮಂಗಳವಾರ ಮಾತ್ರ.
ಪ್ರಸಾದ ಸೇವೆ ಮಂಗಳವಾರ ಮಾತ್ರ ಇರುತ್ತಾ? ಓಕೆ. ಹಾಂ
ಸುಮಾರು ಅದು ಒಂದು ಕೀಲದಿಂದ ಆರಂಭ ಮಾಡಿದ್ದು, ಈಗ ಹತ್ತು ಕಿಲೋಗೆ ಮುಂದೆ ಒಂದು ಐನೂರು ಜನ ಆರುನೂರು ಜನ ಪ್ರತಿ ಮಂಗಳವಾರ ಸಂದರ್ಶನ ಮಾಡ್ತಾರೆ.
ಹಾಂ ಹಾಂ ಓಹೋ ಹಾಂ ಬರ್ತಾರೆ. ಹಾಂ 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 ಒಳ್ಳೆಯದು ಸರ್.
ಅವರಿಗೆಲ್ಲ ಬಂದವರಿಗೆ ಪ್ರಸಾದ ಹಂಚ್ತೀವಿ, ಖಾರ ಪೊಂಗಲ್ ಮತ್ತು ಸಿಹಿ ಅವಲಕ್ಕಿ ಇದೆರಡನ್ನ ಹಂಚ್ತೀವಿ.
ಹಾಂ ಹಾಂ ಮತ್ತೆ ಹಾಂ ಹೇಳಿ.
ಆಮೇಲೆ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತ ಬೆಳಗ್ಗೆ ಪವಮಾನಾಭಿಷೇಕ, ರುದ್ರಾಭಿಷೇಕ, ಸಾಯಂಕಾಲ ದೀಪೋತ್ಸವ ನಡೀತದೆ, ಸಹಸ್ರನಾಮ ಪಾರಾಯಣ ಒಂದು ತಿಂಗಳು ಬಿಡದೆ ಮಾಡ್ತೀವಿ.
ಹಾಂ ಓ ಹಾಂ ಹಾಂ ಓಕೆ.
ಮತ್ತು ಎಲ್ಲ ಪರ್ವಕಾಲ ನಾಗರ ಪಂಚಮಿ ಬಹಳ ವಿಶೇಷ, ಊರವರೆಲ್ಲ ಬಂದು ಸೇರ್ತಾರೆ, ಸುಮಾರು ಎರಡು ಸಾವಿರ ಜನ ಸೇರ್ತಾರೆ ನಾಗರ ಪಂಚಮಿಗೆ.
ಹ್ಞೂ ಹ್ಞೂ
ನಾಗರ ಪಂಚಮಿ ವಿಶೇಷ ಅಭಿಷೇಕ ಪೂಜೆ ನಡೀತದೆ.
ಹ್ಞೂ
ಆಮೇಲೆ ಪ್ರತಿ ಶುಕ್ಲಪಕ್ಷ ಷಷ್ಠಿಗೆ ಸುಬ್ರಹ್ಮಣ್ಯ ಹೋಮ ಮಾಡ್ತಾ ಇದ್ವಿ.
ಹ್ಞೂ ಓಹೋ ಹ್ಞೂ
ಪ್ರತಿ ಸಂಕಷ್ಟಿಗೆ ಗಣಪತಿ ಹವನ ಮಾಡ್ತೀವಿ.
ಹ್ಞೂ
ಯಾಗಶಾಲೆ ಒಂದು ಸುಸಜ್ಜಿತವಾದ ಯಾಗಶಾಲೆ ಇದೆ.
ಹೌದು.
ಎಲ್ಲ ಕಾರ್ಯಕ್ರಮಗಳು ಮಾಡಲಿಕ್ಕೆ ನಾವು ಬೇರೆಯವರಿಗೆ ಕೂಡ ಅದನ್ನು ಕೊಡ್ತೀವಿ ಬಹಳ ಕಡಿಮೆಯ ದರದಲ್ಲಿ ಯಾಗಶಾಲೆಯನ್ನು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅಂದರೆ ಒಂದು ಐವತ್ತು ಜನ ಕೂತ್ಕೊಂಡು ಪೂಜೆ ಮಾಡೋದನ್ನು ಕೂಡ ನೋಡುವಂಥ ಅವಕಾಶ ಇದೆ ಅಲ್ಲಿ.
ಮಾಡೋ ಅಂಥದ್ದು. ಹಾಂ
ನಾವು ಕೇವಲ ಕಡಿಮೆ ಅಂದರೆ ಎರಡೂವರೆ ಸಾವಿರ ರೂಪಾಯಿ ದೇವಸ್ಥಾನಕ್ಕೆ ಅಂತ ಕೊಡ್ತೀವಿ, ಅದಕ್ಕೆ ಮೇಂಟೆನೆನ್ಸ್ ಚಾರ್ಜ್ ಅಂತ ಅಷ್ಟೇ.
ಓಹೋ ಹ್ಞೂ ಹ್ಞೂ
ಹಾಗಾಗಿ ಹಾಗೆ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಜ್ಞಾನಶಕ್ತಿ ಮಂಟಪ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಮದುವೆ, ಮುಂಜಿ, ಉಪನಯನ ಇತ್ಯಾದಿಗಳಿಗೆ ಕೂಡ ಐನೂರು ಜನದ ಸಮಾರಂಭ ನಡೆಸಲಿಕ್ಕೆ ಸುಸಜ್ಜಿತವಾದ ಒಂದು ನಮ್ಮ ಹತ್ರ ಒಂದು ಚೌಟ್ರಿ ವ್ಯವಸ್ಥೆ ಕೂಡ ಇದೆ.
ಅದಕ್ಕೆ ಎಷ್ಟು ಹಣ ಕಟ್ಟಬೇಕಾಗುತ್ತೆ ಸ್ವಾಮಿ?
ಚೌಟ್ರಿನೂ ಭಾಳ ಕಡಿಮೆಯಲ್ಲಿ ನಾವು ಮಾಡ್ತೀವಿ. ಈಗ ಒಂದು ಐವತ್ತು ಸಾವಿರ ಬೇರೆ ಕಡೆ ನಿಮಗೆ ಆಗಲ್ಲ, ನಮ್ಮಲ್ಲಿ ಐವತ್ತು ಸಾವಿರದಲ್ಲಿ ಚೌಟ್ರಿನೇ ಆಗುತ್ತೆ.
ಹಾಂ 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 ಹಾಂ
ಕಡಿಮೆ ಆಗಿದೆ. ಅದೇ ಡಿಪೆಂಡ್ಸ್, ಜನ ಕಡಿಮೆ ಅಂದರೆ ಸ್ವಲ್ಪ ಕಡಿಮೆ, ಜನ ನೋಡಿಕೊಂಡು ಸ್ವಲ್ಪ ಮಾತಾಡ್ಕೊಂಡು ಮಾಡ್ತೀವಿ ನಾವು.
ಹಾಂ ಹಾಂ ಓಹೋ, ಸರಿ ಸ್ವಾಮಿ. ಮತ್ತು ಆಶ್ಲೇಷ ಪೂಜೆ ಬಗ್ಗೆ ಹೇಳಿ.
ಆಶ್ಲೇಷ ಪೂಜೆ ಪ್ರತಿ ತಿಂಗಳು ಆಶ್ಲೇಷ ನಕ್ಷತ್ರದಿಂದ ಸಾಯಂಕಾಲ ಮಾಡ್ತೀವಿ.
ಹಾಂ ಹಾಂ
ಸಾಯಂಕಾಲ ಐದುವರೆಗೆ ಆರಂಭ ಆಗಿ ಎಂಟುವರೆಗೆ ಆಗ್ತದೆ.
ಹಾಂ
ಸುಮಾರು ಇಪ್ಪತ್ತೈದು ಜನದ ಊಟದ ಎಲೆ ಊಟ ಊಟದ ವ್ಯವಸ್ಥೆ ಇರುತ್ತೆ.
ಹಾಂ ಓಕೆ.
ಬ್ರಹ್ಮ ಭೋಜನ ಅಂತೇಳಿ ಅದಿರುತ್ತೆ.
ಹಾಂ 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 ಹಾಂ
ಅದು ಪ್ರತಿ ತಿಂಗಳು ನಡೀತದೆ. ಎರಡು ಕರ್ತೃಗಳಿಗೆ ಮಾಡಲಿಕ್ಕೆ ಅವಕಾಶ, ಸಾಮೂಹಿಕ ಮಾಡೋದಿಲ್ಲ.
ಹಾಂ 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 ಹಾಂ
ಹಾಗಾಗಿ ಇಂಡಿವಿಜುವಲ್ ಯಾರಿಗೆ ಬೇಕು ಅವ್ರು ಮಾಡ್ಬೋದು.
ಓಹೋ, ಹೌದಾ? ಇಂಡಿವಿಜುವಲ್ ಆಗಿ ಮಾಡಿಕೊಡ್ ಮಾಡಿಕೊಡ್ತೀರಿ.
ಇಂಡಿವಿಜುವಲ್ ಆಗಿ ಅವ್ರನ್ನ ಕರ್ತರಾಗಿ ಮಾಡಿ ಮಾಡಿಸ್ತೀವಿ. ಹಾಗೆ ಒಂದು ಪೂಜೆ ನಾವು ಹನ್ನೆರಡು ಸಾವಿರ ಅಂತ ತಗೊಳ್ತೀವಿ.
ಒಂದು ಪೂಜೆಗೆ ಎಷ್ಟಾಗ್ಬೋದು ಸ್ವಾಮಿ? ಹಾಂ ಹಾಂ
ಅದರಲ್ಲಿ ಅಷ್ಟು ಪೂಜೆ ವ್ಯವಸ್ಥೆ ಎಲ್ಲ ಆಗಿ ಹದಿನೈದರಿಂದ ಹದಿನೈದು ಜನ ಊಟದ ವ್ಯವಸ್ಥೆ ಕೂಡ ಇರ್ತದೆ.
ಹ್ಞೂ ಓ
ಅದು ಬಾಳೆ ಎಲೆ ಊಟ ಅಂದರೆ ಏನು ಗೊತ್ತಲ್ಲ, ಬಾಳೆ ಎಲೆ ಅಂದರೆ ಏನೇನು ಬೇಕಾದೆಲ್ಲ ವ್ಯವಸ್ಥೆ ಇರ್ತದೆ, ಅದು ವ್ಯವಸ್ಥೆ ಇರ್ತದೆ.
ಹಾಂ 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 ಗೊತ್ತಾಯಿತು.
ರಾತ್ರಿ ಐದು ಗಂಟೆ ಆರಂಭ ಆಗಿ ಎಂಟು ಗಂಟೆ ಮುಕ್ತಾಯ ಆಗ್ತದೆ.
ಓಹೋ.
ಮತ್ತು ಇದಲ್ಲದೆ ಗಣೇಶ ಹಬ್ಬ, ಆಮೇಲೆ ನವರಾತ್ರಿ ಒಂದಿನ ವಿಶೇಷ ದುರ್ಗಾ ಹೋಮ ಒಂದು ಸಂಡೇ ಮಾಡ್ತೀವಿ.
ಹಾಂ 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 ಹಾಂ
ಮತ್ತು ಆ ಭಕ್ತರು ಏನು ಕೇಳಿದ್ರು ನಾವು ಸೇವೆ ಮಾಡಿಸ್ಕೊಳ್ಳಿಕ್ಕೆ ಎಲ್ಲ ವ್ಯವಸ್ಥೆ ನಮ್ಮಲ್ಲಿದೆ.
ಹಾಂ ಹಾಂ
ನಮ್ಮವರೇ ಅಡಿಗೆಯವರಿದ್ದಾರೆ, ನಮ್ಮವರೇ ಪುರೋಹಿತರಿದ್ದಾರೆ, ಎಲ್ಲ ವ್ಯವಸ್ಥೆ ಇದೆ ನಮಗೆ, ಎಲ್ಲ ವ್ಯವಸ್ಥೆ.
ಹಾಂ ಓ, ಎಲ್ಲ ವ್ಯವಸ್ಥೆ ನಿಮ್ಮ ಕಡೆಯಿಂದಾನೇ ಮಾಡಿಸಿ ಕೊಡ್ತೀರಿ.
ಹೌದು ಹೌದು ಹೌದು. ನಮ್ಮ ಚೌಟ್ರಿ ಒಂದು ಭಾಳ ಜನ ಸಣ್ಣ ಸಣ್ಣ ಮಟ್ಟಿಗೆ ಮದುವೆ ಮಾಡ್ಕೊಂಡು ಹೋದವರಿದ್ದಾರೆ.
ಹಾಂ ಹೌದು, ಹೌದಾ? ಹಾಂ. ಇಲ್ಲ, ನಾವು ಒಂದೆರಡು ಮದುವೆನ ಅಟೆಂಡ್ ಮಾಡಿದ್ವಿ, ತುಂಬ ಚೆನ್ನಾಗಿ ಸುಸಜ್ಜಿತವಾಗಿಯೇ ಮಾಡಿಕೊಟ್ಟಿದ್ದಾರೆ.
ಯಾಕೆಂದರೆ ನಾವು ಹ್ಞೂ ಎಲ್ಲ ಮಾಡ್ತೀವಿ, ಏನು ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಆಗದಂಗೆ ನಾವು ನೋಡ್ಕೊತೀವಿ.
ಹೌದು, ತುಂಬ ಹಾಂ ಹಾಂ ತುಂಬ ಸಂತೋಷ ಆಯಿತು ಸ್ವಾಮಿ, ಇಷ್ಟು ಸಹಕಾರ ಕೊಟ್ಟು ಪ್ರೀತಿಯಿಂದ ಮಾತಾಡ್ಸಿದ್ದೀರಿ, ಧನ್ಯವಾದಗಳು ನಿಮಗೆ.
ಹ್ಞೂ ನಮಸ್ಕಾರ ನಿಮಗೂ ಎಲ್ಲರಿಗೂ. ಲೋಕ ಸಮಸ್ತ ಸುಖಿನೋ ಭವಂತ ಅಂತ ಹೇಳಿದಾಗೆ ನಮ್ಮ ಉದ್ದೇಶ ಇಲ್ಲಿ ಬಂದವರು ಖುಷಿಯಿಂದ ನೆಮ್ಮದಿಯಿಂದ ಅವ್ರು ಹೋಗಬೇಕು ಅಂತ. ಹಾಗಾಗಿ ನಮ್ಮ ಒಂದು ಉದ್ದೇಶ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನೀವು ಬಂದು ನಮ್ಮ ಖುಷಿಯಾಗಿ ನಿಮಗೂ ಧನ್ಯವಾದಗಳನ್ನು ಹೇಳ್ತಾ, ಆ ಸ್ವಾಮಿ ನಿಮ್ಮನ್ನು ಸಾಕಿ ಸಲಹೆ ನೆಮ್ಮದಿ ಜೀವನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಮಸ್ಕಾರ.
ಅಷ್ಟೇ ಸಾಕು ಸ್ವಾಮಿ, ಧನ್ಯವಾದಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಏನೆಲ್ಲ ಸೇವೆಗಳು ನಡೆಯುತ್ತೆ ಅಂತ ಅವ್ರ ಬಾಯಿಂದಾನೇ ಹೇಳ್ಸಿದ್ದೀನಿ. ಹಾಗೆ ನಾಳೆ ಚಂಪಾಷಷ್ಠಿ ಇದೆ, ತುಂಬಾ ವಿಜೃಂಭಣೆಯಿಂದ ಮಾಡಿದರು, ಬಹಳ ಅದ್ಭುತವಾಗಿತ್ತು. ಆ ವಿಡಿಯೋ ಕೂಡ ನಾಳೆ ಶೇರ್ ಮಾಡ್ತೀನಿ, ಖಂಡಿತ ನೋಡಿ ಕಣ್ತುಂಬ್ಕೊಳ್ಳಿ. ಹಾಗೆ ಯಾರಿಗಾದರೂ ಇಲ್ಲಿ ಸೇವೆಗಳ ಅಗತ್ಯ ಇದ್ದರೆ ಖಂಡಿತ ಇಲ್ಲಿ ಭೇಟಿ ಕೊಡಿ. ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರು ಮತ್ತು ಅಡ್ರೆಸ್ ಎಲ್ಲ ಹಾಕಿರ್ತೀನಿ ಫ್ರೆಂಡ್ಸ್. ಈಗ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾಯಿತು, ನೆಕ್ಸ್ಟು ಮನೆ ಕಡೆ ಹೊರಡ್ತಾ ಇದ್ದೀನಿ. ಹಾಗೆ ಜ್ಞಾನಶಕ್ತಿ ಮಂಟಪ ಮತ್ತು ಗೋಶಾಲೆನ ನಾಳೆಯ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ ನಾಳೆ ವಿಡಿಯೋನ ಕೂಡ ಮತ್ತೆ ನೋಡಿ ಚಂಪಾಷಷ್ಠಿನ ಕಣ್ತುಂಬ್ಕೊಳ್ಳಿ. ತುಂಬಾ ಅದ್ಭುತವಾಗಿ ವಿಜೃಂಭಣೆಯಿಂದ ಮಾಡಿದರು. ಆ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ಇರ್ಬೋದು, ಅಲ್ಲಿ ಸಿಗುವ ಸೇವೆಗಳೆಲ್ಲ ತುಂಬಾ ಅದ್ಭುತವಾಗಿದೆ. ಖಂಡಿತ ಅದ್ರ ಪ್ರಯೋಜನನ ಪಡ್ಕೊಳ್ಳಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಸರಿ ಸ್ನೇಹಿತರೆ, ನಾಳಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.